60% ಆರೋಪ ಮಾಡಿದ್ರಿ, ಅದಕ್ಕೆ ಪೂರಕ ಎಂಬಂತೆ ನಿನ್ನೆ ಕಿಯೋನಿಕ್ಸ್ ನ ವೆಂಡರ್ಸ್ಗಳು ಕೂಡ ಹಣ ಬಿಡುಗಡೆ ಮಾಡ್ತಿಲ್ಲ ಅನ್ನಂತ ಆರೋಪ ಮಾಡ್ತಿದ್ದಾರೆ ಸರ್.
ದಯಾಮರಣಕ್ಕೆ ಪತ್ರವನ್ನು ಬರೆದಿದ್ದಾರೆ ಸರ್ ರಾಷ್ಟ್ರಪತಿಗಳು.
ಈಗ ನಾನು 60%ನ ಒಂದು ಚರ್ಚೆಯನ್ನು ಮಾಡಿದೆ, ದಾಖಲೆ ಕೊಡಿ ಅಂತ ಹೇಳಿದ್ರು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು. ಈಗ ಹಂಗಾಮಿ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಧ್ಯಕ್ಷರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಪರ್ಸೆಂಟೇಜ್ ಇದೆ ಅಂತಕ್ಕಂಥ ಅವರೇ ಹೇಳಿದ್ದಾರೆ, ನಾನು ಹೇಳೋದಲ್ಲ, ಅವರೇ ಹೇಳ್ತಾ ಇದ್ದಾರೆ. ಅದಕ್ಕಿಂತಲೂ ದಾಖಲಾತಿ ಬೇಕಾ ಮುಖ್ಯಮಂತ್ರಿಗಳಿಗೆ? ಈಗ ಕ್ಯೂನಿಕ್ಸ್ದು ತಪ್ಪು ಯಾರು ಮಾಡಿದ್ದಾರೆ, ತಪ್ಪು ಮೇಲೆ ಆ್ಯಕ್ಷನ್ ತಗೊಳ್ಳಿ. ನಾನು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳೋದು ಅಷ್ಟೇ, ಅದು ಯಾರೋ ಈಗ ಚೇರ್ಮನ್ ಮಾಡ್ಕೊಂಡಿದ್ರಲ್ಲ MLA ಅವು ಶರತ್ ಬಚ್ಚೇಗೌಡ್ರ ಅವ್ರಿಗೆ ಹೇಳೋದು ಅಷ್ಟೇ, ನೀವು ತಪ್ಪು ಮಾಡಿದಂಥವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ. 18 ತಿಂಗಳಿಂದ ನೀವು ಅಲ್ಲಿ ಕೆಲಸ ಮಾಡೋದಂಥದ್ದಕ್ಕೆ ಪೇಮೆಂಟ್ ಕೊಡದೆ ಹೋದರೆ ಅವ್ರ ಬದುಕೇನಾಗಬೇಕು ಆ ಕುಟುಂಬಗಳದ್ದು? ಅಲ್ಲಿ ಯಾರು ತಪ್ಪು ಮಾಡಿದ್ದಾನೆ ಅವ್ರಿಗೆ ಏನು ಮಾಡ್ತೀರಾ ಮಾಡ್ಕೊಳ್ಳಿ. ಇಲ್ಲ ಅದರಲ್ಲಿ ಜನಪ್ರತಿನಿಧಿಗಳು ಯಾರಾದರೂ ದುರ್ವ್ಯವಹಾರ ಮಾಡಿದರೆ ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ. ನಿಮ್ಗೆ ತನಿಖೆ ನಡೆಸಿ ವಾಸ್ತವಾಂಶವನ್ನು ಹೊರಗೆ ತರಲಿಕ್ಕೆ ಎಷ್ಟು ತಿಂಗಳು ಬೇಕು ನಿಮಗೆ, ಇಲ್ಲ ವರ್ಷಗಳೇ ಬೇಕು? ಇದು ನಾನು ಕೇಳ್ತಕ್ಕಂಥದ್ದು. ಈಗ 32,000 ಕೋಟಿ ಪೇಮೆಂಟ್ ಕೊಡಬೇಕು, ಒಂದು ವಾರ ಗಡುವು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ಆ ಕಾಂಟ್ರಾಕ್ಟರ್ ಅಸೋಸಿಯೇಷನ್ನ ಮತ್ತು ಆ ಗುತ್ತಿಗೆದಾರರಿಗೆ ಹೇಳ್ತಕ್ಕಂಥದ್ದು, ಇವತ್ತು ಈ ರಾಜ್ಯವನ್ನು ಸಂಪೂರ್ಣವಾಗಿ ಏನು ಕೂಲಗೇಡಿಸಿದ್ದಾರೆ. ಪಾಪ ಹೇಳ್ತಾರೆ ಏನು Kumaraswamy ಹರಿಶ್ಚಂದ್ರನ, ನಾನು ಎಲ್ಲೋ ಹರಿಶ್ಚಂದ್ರ ಅಂತ ಹೇಳ್ಕೊಂಡಿಲ್ಲ. ನಾನು ಎಂದೂ ಸಹ ನನ್ನ ಕಾಲದಲ್ಲಿ ಈ ರೀತಿಯ ಮುಜುಗರ ಆಗಲಿ, ಈ ರೀತಿಯ ಒಂದು ಜನಸಾಮಾನ್ಯರಿಗೆ ತೊಂದರೆ ಯಾವುದೇ ಫೀಲ್ಡಲ್ಲಿರಲಿ ತೊಂದರೆ ಕೊಡ್ತಕ್ಕಂಥ ಕೆಲಸ ಎರಡು ಬಾರಿನೂ ಮಾಡಿಲ್ಲ. ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದಾಗಲೂ ಮಾಡಿಲ್ಲ, BJP ಜೊತೆ ಮಾಡಿದಾಗಲೂ ಮಾಡಿಲ್ಲ. ಈಗ ಅವ್ರು ಹೇಳ್ತಾರಲ್ಲ, ಪ್ರಿಯಾಂಕ್ ಖರ್ಗೆ ಮತ್ತಿನ್ಯಾರು ಹೇಳಿದ್ರಲ್ಲ, ದುಡ್ಡೇ ಹಿಡಿದೆ ಇವತ್ತು ನಮ್ಮ ತಲೆ ಮೇಲೆ ಏರ್ಬಿಟ್ಟು ಹೋಗಿದ್ದಾರೆ ಈ ಸಾಲ ದೊರೆನ ಅಂತ ಹೇಳಿದ್ದಾರೆ. ಯಾವುದೇ ಸರ್ಕಾರಗಳು ಬಂದಾಗಲೂ ಹಿಂದಿನ ಸರ್ಕಾರದ ಅಭಿವೃದ್ಧಿ ಪೂರಕವಾದಂಥ ಒಂದು ತೀರ್ಮಾನಗಳು ಮಾಡಿದಾಗ ಮುಂದೆ ಬರ್ತಕ್ಕಂಥ ಸರ್ಕಾರಗಳು ಪೇಮೆಂಟ್ ಕೊಡಲೇಬೇಕಾದಂಥದ್ದು ಸರ್ಕಾರದ ಜವಾಬ್ದಾರಿ. ಹಿಂದೆ ಇದ್ದಂಥ ಸರ್ಕಾರಗಳು ಅವ್ರ ಮನೆಗೇನು ತಗೊಂಡೋಗಿಲ್ಲ, ಅಭಿವೃದ್ಧಿ ಪೂರ್ವಕವಾದಂಥ ತೀರ್ಮಾನಗಳು ಮಾಡ್ಕೊಂಡಿದ್ದಾರೆ. ಇದಕ್ಕಿಂತಲೂ ಕೆಟ್ಟ ಒಂದು ತೀರ್ಮಾನ Siddaramaiah ನ ಕಾಲದಲ್ಲಿ ಇದೇ ಲೋಕೋಪಯೋಗಿ ಮಂತ್ರಿಗಳಿದ್ದರು ನಮ್ಮ ಮಾದೇವಪ್ಪನವರು. ಚುನಾವಣೆ ಘೋಷಣೆ ಆಗೋದಕ್ಕಿಂತ ಮುಂಚೆ ಕೊನೆ ಹಂತದಲ್ಲಿ ಲೋಕೋಪಯೋಗಿ ಇಲಾಖೆಯಲ್ಲಿ 1,700 ಕೋಟಿ ರೂಪಾಯಿಗಳ ಕಾಮಗಾರಿಗೆ ಗುತ್ತಿಗೆದಾರಿ ಕೊಟ್ಟರು, ಮಾಡ್ಕೊಳ್ಳಿ ಅಂತ ಹೇಳಿ.
ಫೈನಾನ್ಸ್ ಅಪ್ರೂವಲ್ ಇಲ್ಲ, ಗೌರ್ಮೆಂಟ್ ಇಶ್ಯೂ ಆಗಿಲ್ಲ, ಜಿಯೋ ಇಶ್ಯೂ ಆಗಿಲ್ಲ. 1700 ಕೋಟಿ ಕಾಂಟ್ರಾಕ್ಟರ್ಗಳು ಕೆಲಸ ಮಾಡಿದ್ದಾರೆ, ಏನೂ ಇಲ್ಲ. ಇದಾದ ಮಾಡಿರ್ತಕ್ಕಂಥದ್ದಕ್ಕೆ ಸರ್ಕಾರದಿಂದ ಏನೂ ಅವರಿಗೆ ಅನುಮತಿ ತೀರ್ಮಾನಗಳಾಗಿಲ್ಲ. ಅಂಥ ಸಬ್ಜೆಕ್ಟ್ ನನ್ನ ಮುಂದೆ ಬಂತು 2018 ಇದೇ ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದಾಗ. 1700 ಕೋಟಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಇಲ್ಲ, ಜಿಯೋ ಇಶ್ಯೂ ಆಗಿಲ್ಲ, ಸ್ವೇಚ್ಛಾಚಾರ ಕೊಟ್ಟರು, ಕಮಿಷನ್ ಹೊಡ್ಕೊಂಡ್ರು.